ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರ ಇಪ್ಪತ್ನಾಲ್ಕು ಎಲ್ಲರಿಗೂ ಶುಭವನ್ನು ತರಲಿ ಎಂದು ಆಶಿಸುತ್ತಾ ಮೊದಲಿಗೆ ಮೇಷರಾಶಿಯ ವರ್ಷ ಭವಿಷ್ಯವನ್ನು ನೋಡೋಣ. ಹನ್ನೆರಡು ರಾಶಿಗಳಲ್ಲಿ ಮೊದಲ ರಾಶಿಯಾದ ಮೇಷರಾಶಿಗೆ ಈ ವರ್ಷ ತುಂಬಾ ಶುಭದಾಯಕ ಹಾಗೂ ರಾಜಯೋಗವನ್ನು ನೀಡುತ್ತಿದೆ. ಈ ವರ್ಷದಲ್ಲಿ ನಿಮ್ಮ ಖ್ಯಾತಿ ಹೆಚ್ಚಾಗುತ್ತೆ. ಸಾಮಾಜಿಕ ವಲಯದಲ್ಲಿ ಜನ ನಿಮ್ಮನ್ನ ಗುರುತಿಸುತ್ತಾರೆ. ಮಾಧ್ಯಮದಲ್ಲಿರುವವರಿಗೆ ಹೆಚ್ಚಿನ ಜನಪ್ರಿಯತೆ ಮತ್ತು ಕೀರ್ತಿಯನ್ನು ಕೂಡ ಪಡೆಯುವಂತ ಅವಕಾಶಗಳಿದೆ. ಮೇಷರಾಶಿಯವರು ಕಳೆದ ವರ್ಷಗಳಲ್ಲಿ ನೊಂದಿದ್ದೀರಿ. ಹೂಡಿಕೆಗಳಲ್ಲಿ ನಷ್ಟ, ಕುಟುಂಬದವರೊಡನೆ ಮನಸ್ತಾಪ, ಶುಭ ಕಾರ್ಯಗಳಲ್ಲಿ ವಿಳಂಬ, ಇನ್ನೇನು ಎಲ್ಲ ಮುಗೀತು ಅನ್ನೋ ವೇಳೆಗೆ ಅರ್ಧಕ್ಕೆ ನಿಂತ ಕೆಲಸಗಳು, ಇವೆಲ್ಲ ನೋವು ಮತ್ತು ಬೇಸರವನ್ನು ತಂದಿತ್ತು. ಈಗ ಶನಿ ಮತ್ತು ಗುರುಗಳ ಒಳ್ಳೆಯ ಸಂಯೋಗ ಮೇಷರಾಶಿ ಮತ್ತು ಮೇಷ ಲಗ್ನದವರ ಜೀವನದಲ್ಲಿ ಅದ್ಭುತಗಳ ದರ್ಶನ ಮಾಡಿಸಲಿದೆ. ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು, ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಪಡಲೇಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಜೊತೆಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಒಳ್ಳೆ ಕಾಲೇಜಿನಲ್ಲಿ ಸೀಟ್ ದೊರೆಯುವ ಅವಕಾಶ ಕೂಡ ಇದೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡೆಯುತ್ತೀರಿ. ಐಎಎಸ್, ಐಪಿಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಇದು ಒಂದು ಉತ್ತಮ ಸಮಯ. ಕೊನೆಯ ಬಾರಿ ಬರೆಯುತ್ತಿರುವವರು ಕೂಡ ಉತ್ಸಾಹ ಕಳೆದುಕೊಳ್ಳದೆ ಈ ಬಾರಿ ಪ್ರಯತ್ನಿಸಿ ಜಯ ಸಿಗುವುದು. ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ವೃತ್ತಿ ಮತ್ತು ಹಣಕಾಸಿನ ವಿಷಯ ನೋಡುವುದಾದರೆ ಕೆಲಸಕ್ಕಾಗಿ ತುಂಬಾ ಕಡೆ ಪ್ರಯತ್ನ ಪಟ್ಟವರು ಮತ್ತು ಶ್ರಮ ಹೆಚ್ಚು ಫಲವಿಲ್ಲದೆ, ವೇತನ ಬಡ್ತಿಯಿಲ್ಲದೆ, ಅರ್ಹತೆಗೆ ತಕ್ಕ ಕೆಲಸ ಸಿಗದೆ ಪರದಾಡುತ್ತಿರುವವರಿಗೆ ಒಳ್ಳೆಯ ಕಾಲ ಆರಂಭವಾದಂತೆ. ಮೇ ನಂತರದಲ್ಲಿ ಗುರುವಿನ ಕೃಪೆಯಿಂದ ಒಳ್ಳೆಯ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುತ್ತದೆ. ಒಳ್ಳೆಯ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುವಿರಿ. ಲಾಭ ಸ್ಥಾನದಲ್ಲಿರುವ ಶನಿಯು ಹಣಕಾಸಿನಲ್ಲಿ ಸ್ಥಿರತೆಯನ್ನು ನೀಡುತ್ತಾರೆ. ವ್ಯಾಪಾರಸ್ಥರು ಇದುವರೆಗೂ ನೀವು ಪಟ್ಟ ಪರಿಶ್ರಮಕ್ಕೆ ಫಲ ದೊರೆಯುವುದು. ಹೆಚ್ಚಿನ ಹಣ ಸಂಚಯನವಾಗುವುದು. ಹೊಸ ವ್ಯಾಪಾರ ಅಥವಾ ಇರುವ ವ್ಯಾಪಾರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸುವಿರಿ. ಉದ್ದಿಮೆದಾರರಿಗೆ ಹೆಚ್ಚಿನ ಲಾಭವಾಗುವುದು. ಭೂಮಿ ಖರೀದಿ ಮಾಡುತ್ತೀರಿ. ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಹೆಚ್ಚಿನ ಹಣ ಖರ್ಚಾಗಬಹುದು. ಹಾಗಾಗಿ ಮುನ್ನೆಚ್ಚರಿಕೆ ವಹಿಸಿ ಹಣದ ಮುಗ್ಗಟ್ಟನ್ನು ವ್ಯವಸ್ಥಿತವಾಗಿ ನಿರ್ವಹಿಸಿ. ರಾಜಕೀಯದಲ್ಲಿರುವವರಿಗೆ ಒಳ್ಳೆಯ ಸ್ಥಾನಮಾನ ಸಿಗುವುದು. ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವರು. ಗುರು ನಿಮಗೆ ಇಂಗಿತ ಜ್ಞಾನವನ್ನು ನೀಡುವನು. ಹಾಗಾಗಿ ಹೊಸ ತಂತ್ರಗಾರಿಕೆ ಮತ್ತು ಉತ್ತಮ ಯೋಜನೆಗಳನ್ನು ಮಾಡಿ ಹೆಚ್ಚಿನ ಇಳುವರಿ ಗಳಿಸುವಿರಿ. ಕೃಷಿ ಭೂಮಿ ಖರೀದಿ ಮಾಡುವಿರಿ. ಕ್ರೀಡಾ ಸಾಮಗ್ರಿ, ಬೊಂಬೆ ತಯಾರಕರು, ಇಂಜಿನಿಯರ್ಗಳು, ಕನ್ಸ್ಟ್ರಕ್ಷನ್ ಕಂಪನಿಗಳು, ಕಬ್ಬಿಣ ವ್ಯಾಪಾರಿಗಳು ಹೆಚ್ಚಿನ ಲಾಭವನ್ನು ಗಳಿಸುವಿರಿ.
ಸರ್ಕಾರಿ ಉದ್ಯಮಗಳಿಗೆ, ಮಿಲಿಟರಿ, ಆರ್ಮಿ, ಕ್ರೀಡಾಪಟುಗಳಿಗೆ ಇದು ಉತ್ತಮ ಸಮಯ. ಕ್ರೀಡಾಪಟುಗಳಿಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಸರ್ಕಾರಿ ಉದ್ಯೋಗ ಸಿಗುವ ಅವಕಾಶವಿದೆ. ನೀವು ಸಾಲಬಾಧೆಯಿಂದ ಮುಕ್ತರಾಗುವಿರಿ. ಚಿನ್ನಾಭರಣ ಖರೀದಿ ಮತ್ತು ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳುವ ಯೋಗ ಬರುವುದು. ಮೇಷರಾಶಿಯವರ ಕುಟುಂಬ ಜೀವನ ನೆಮ್ಮದಿಯಾಗಿರುತ್ತದೆ. ಮೊದಲ ನಾಲ್ಕೈದು ತಿಂಗಳು ಮೇಷರಾಶಿಯವರು ಎಷ್ಟು ಕಾರ್ಯನಿರತರಾಗುವಿರೆಂದರೆ ನಿಮಗೆ ನಿಮ್ಮ ಕುಟುಂಬದವರಿಗೆ ಸಮಯ ಕೊಡಲು ತುಂಬಾ ಕಷ್ಟವಾಗುವುದು. ಕೆಲಸದ ಕಾರಣಕ್ಕಾಗಿ ಬೇರೆ ಜಾಗಗಳಿಗೆ ಹೊರಟರೆ ಅವರನ್ನು ಕರೆದೊಯ್ಯಿರಿ ಮತ್ತು ವಾರಾಂತ್ಯದಲ್ಲಿ ಕುಟುಂಬದವರಿಗೆ ಸಮಯ ನೀಡಿದರೆ ನಿಮಗೂ ಬದಲಾವಣೆಯಾಗಿ ನಿಮ್ಮ ಕೆಲಸವನ್ನು ಮತ್ತಷ್ಟು ಚೈತನ್ಯದಿಂದ ಮಾಡುವಿರಿ. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತದೆ. ಭಿನ್ನಾಭಿಪ್ರಾಯದಿಂದ ದೂರವಾದ ಸಂಬಂಧಗಳು, ಮನಸ್ತಾಪದಿಂದ ಕೆಟ್ಟುಹೋದ ಒಡನಾಟಗಳು ಗುಣವಾಗುವ ಸಮಯ. ಏನೇ ವ್ಯಾಜ್ಯಗಳು ಬಂದರೂ ಮನೆಯ ನಾಲ್ಕು ಗೋಡೆಯ ಮಧ್ಯದಲ್ಲಿ ಇತ್ಯರ್ಥವಾಗುವುದು. ಮಾತಿನಲ್ಲೇ ಇತ್ಯರ್ಥ, ಹಾಗಾಗಿ ಮಾತೇ ಮಾಣಿಕ್ಯವಾಗಿರಲಿ. ಮೇ ಒಂದರ ನಂತರ ಸಂತಾನಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಕಾಲ. ಗೃಹ ನಿರ್ಮಾಣ, ಮದುವೆ, ಮುಂಜಿ ಇಂತಹ ಮಂಗಳ ಕಾರ್ಯಗಳು ನೆರವೇರಬಹುದು. ವಾಹನ ಯೋಗವೂ ಕೂಡ ಕೂಡಿಬರುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಕೋರ್ಟ್ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ದೊರೆಯುವುದು. ಯಾವುದೇ ಅಪವಾದಕ್ಕೆ ಸಿಕ್ಕಿಹಾಕಿಕೊಂಡರೂ ಹೊರಗೆ ಬರುವಿರಿ. ಮಾರ್ಚ್, ಜೂನ್ ಮತ್ತು ಅಕ್ಟೋಬರ್ ತಿಂಗಳು ನಿಮಗೆ ಬಹಳ ಪ್ರಮುಖವಾಗಿದ್ದು ಅನೇಕ ಅಚ್ಚರಿಗಳನ್ನು ನೋಡಲಿದ್ದೀರಿ. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪ್ರೇಮ ಜೀವನ. ಮೇಷರಾಶಿಯ ಪ್ರೇಮಿಗಳು ತಮ್ಮ ಕೆಲಸದ ಒತ್ತಡದಲ್ಲಿ ಸಂಗಾತಿಗೆ ಹೆಚ್ಚಿನ ಸಮಯ ಕೊಡಲಾಗದ ಸ್ಥಿತಿ ನಿರ್ಮಾಣವಾಗುವುದು. ಮೇ ತಿಂಗಳಿನಲ್ಲಿ ಗುರುವಿನ ಬದಲಾವಣೆಯಿಂದ ಎಲ್ಲವೂ ಸರಿಯಾಗುವುದು ಮತ್ತು ಇವರ ಪ್ರೇಮ ವಿವಾಹಕ್ಕೆ ಎಲ್ಲರ ಸಮ್ಮತಿ ಸಿಗುವುದು. ಮೇವರೆಗೂ ಸ್ವಲ್ಪ ಪರೀಕ್ಷಿತ ಸಮಯ, ಹಾಗಾಗಿ ಸಂಯಮದಿಂದ ಎಲ್ಲವನ್ನು ನಿರ್ವಹಿಸಿ. ಆರೋಗ್ಯ ವಿಷಯದಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ಅಲ್ಪ ಸ್ವಲ್ಪ ಸಮಸ್ಯೆಗಳು ಬಂದರೂ ನಿವಾರಣೆಯಾಗುವುದು. ಜೂನ್ ನಂತರ ಹೆಚ್ಚಿನ ಒಳ್ಳೆಯ ಸಮಯವನ್ನು ನೋಡುವಿರಿ. ವಿದೇಶ ಪ್ರಯಾಣ ಮಾಡುವಿರಿ. ದುಶ್ಚಟಗಳಿಂದ ದೂರವಿರುವುದು ಉತ್ತಮ. ಇಲ್ಲದೆ ಹೋದರೆ ಆರೋಗ್ಯ ಹಾಳಾಗಿ ಈ ವರ್ಷದಲ್ಲಿ ನೋಡಬೇಕಾದ ಸುಂದರ ಸಮಯಗಳನ್ನು ಕಳೆದುಕೊಳ್ಳುವರಾಗುವಿರಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.